ಗೆಳೆಯರೇ, ಗ್ರಾಮ ಸ್ವರಾಜ್ಯ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಈ ಸಂಚಿಕೆಯಲ್ಲಿ ಶ್ರೀ ಕೆ ಪಿ ಸುರೇಶ್ ಅವರು ರಾಜ್ಯದ ಮಾವು ಬೆಳೆಗಾರರ ಸಂಕಷ್ಟ ಹಾಗೂ ಪರಿಹಾರ ಮಾರ್ಗಗಳ ಕುರಿತು ಬೆಳಕನ್ನು ಚೆಲ್ಲಿದ್ದಾರೆ. ಅದನ್ನು ಕೇಳೋಣ ಬನ್ನಿ.
ತೋತಾಪುರಿ ರೈತರ ಬವಣೆ. ಈ ಮಧ್ಯೆ ಕೋಲಾರದ ರೈತರು ತೋತಾಪುರಿ ಮಾವಿನ ಹಣ್ಣನ್ನು ಬೆಲೆ ಕುಸಿತದ ಕಾರಣಕ್ಕೆ ಪ್ರತಿಭಟಿಸಿ ರಸ್ತೆಗೆ ಚೆಲ್ಲಿದ್ದಾರೆ. ಚಿತ್ತೂರು ಜಿಲ್ಲಾಧಿಕಾರಿ ಕರ್ನಾಟಕದ ತೋತಾಪುರಿ ಅಲ್ಲಿಗೆ ಬಾರದಂತೆ ನಿರ್ಬಂಧಿಸಿದ ಕಾರಣ ಈ ಕುಸಿತ ಆಗಿದೆ. ಈ ನಿರ್ಬಂಧ ಒಕ್ಕೂಟ ವ್ಯವಸ್ಥೆಗೆ ಮಾರಕ ಎಂದು ನಮ್ಮ ಮುಖ್ಯಮಂತ್ರಿ ತಗಾದೆ ತೆಗೆದು ಪತ್ರ ಬರೆದಿದ್ದಾರೆ. ಸರ್ಕಾರದ ಜಾಣತನ, ನಿರ್ಲಕ್ಷ್ಯ ಇಲ್ಲೇ ಇರುವುದು ಯಾರಿಗೂ ಕಂಡಿಲ್ಲ. ಚಿತ್ತೂರು ತೋತಾಪುರಿಯ ಮಾರಾಟದ ಕೇಂದ್ರ. ಈ ತೋತಾಪುರಿ ಹಣ್ಣನ್ನು ಮನುಷ್ಯರು ತಿಂದಿದ್ದು ನಾನು ನೋಡಿಲ್ಲ. ಮಾವಿನ ಹಣ್ಣಿನ ಪಲ್ಪಿನ ಬಳಕೆ ಮಾಡುವ ಕಂಪನಿಗಳಷ್ಟೇ ಇದರ ಗ್ರಾಹಕರು. ಕೊಕೊ ಕೋಲಾ ಇದರ ಅತಿದೊಡ್ಡ ಗ್ರಾಹಕ. ಈ ಬೆಲೆ ಕುಸಿತ ಪ್ರತಿ ವರ್ಷದ ಹಗರಣ. ಕೆಜಿಗೆ ಎರಡರಿಂದ ನಾಲ್ಕು ರು ಈ ಕಂಪನಿಗಳು ಖರೀದಿಸುತ್ತವೆ. ಇದೊಂದು ಕಾರ್ಟೆಲ್. ಈ ಬಾರಿ ಆಂಧ್ರದ ಸರ್ಕಾರ ತೋತಾಪುರಿಗೆ ನಾಲ್ಕು ಕನಿಷ್ಠ ಬೆಂಬಲ ಬೆಲೆ ಘೋಷಿಸಿ ಕಂಪನಿಗಳನ್ನು ಸಂತೃಪ್ತಿಗೊಳಿಸಿ ಇತ್ತ ರೈತರನ್ನು ಸಮಾಧಾನಪಡಿಸಲು ಕೆಜಿಗೆ ನಾಲ್ಕು ರು ಪ್ರೋತ್ಸಾಹಧನ ತನ್ನ ಕೈಯಿಂದ ನೀಡುತ್ತಿದೆ. ಇರಲಿ, ಈ ಪ್ರೋತ್ಸಾಹಧನ ಮತ್ತು ಎಂಎಸ್ಪಿ ಅನ್ಯರ ಪಾಲಾಗಬಾರದು ಮತ್ತು ಹೊರಗಿನ ಮಾವು ಆಮದಾಗಿ ಇನ್ನಷ್ಟು ಬೆಲೆ ಕುಸಿತ ಆಗಬಾರದು ಎಂದು ಆಂಧ್ರ ಸರ್ಕಾರ ಕರ್ನಾಟಕದಿಂದ ಆಮದಾಗುವುದನ್ನು ನಿರ್ಬಂಧಿಸಿದೆ. ಈಗ ಪ್ರಶ್ನೆ, ನಮ್ಮ ಸರ್ಕಾರ ಯಾಕೆ ಈ ರೈತರ ಮಾವು ಮಾರಾಟಕ್ಕೆ ತನ್ನದೇ ಆದ ಕೇಂದ್ರ ತೆರೆಯುತ್ತಿಲ್ಲ? ಎಂಎಸ್ಪಿ ಪ್ಲಸ್ ಪ್ರೋತ್ಸಾಹಧನ ಘೋಷಿಸುತ್ತಿಲ್ಲ? ಬೆಂಬಲ ಬೆಲೆ ಘೋಷಣೆಗೆ ಈಗ ಕೇಂದ್ರಕ್ಕೇಕೆ ಪತ್ರ ಬರೆಯುತ್ತದೆ? ಆಂಧ್ರಪ್ರದೇಶ ಸರ್ಕಾರ ಈ ಎಂಎಸ್ಪಿ ಪ್ರೋತ್ಸಾಹಧನ ಯೋಜನೆ ಆರಂಭಿಸಿತು. ಈ ಪ್ರಶ್ನೆಗಳನ್ನು ನಾವು ಕೇಳಬೇಕಿದೆ. ಈ ತೋತಾಪುರಿ ಈಗ ಜೂನ್ನಲ್ಲಿ ದುತ್ತನೆ ಕಟಾವಿಗೆ ಬಂತೆ. ಎಷ್ಟು ಎಕರೆಯಲ್ಲಿ ಈ ಬೆಳೆ ಇದೆ, ಅಂದಾಜು ಎಷ್ಟು ಪ್ರೊಡಕ್ಷನ್ ಆಗಬಹುದು ಎಂಬ ಮಾಹಿತಿ ಸರ್ಕಾರದ ಬಳಿ ಇಲ್ಲವೇ ಇಲ್ಲ. ಸರ್ಕಾರಕ್ಕೆ ಈ ಸಂಕಷ್ಟದ ಅರಿವಿದೆ, ಆದರೆ ಉದಾಸೀನ ನೀತಿಯ ಮೂಲಕ ರೈತರನ್ನು ಬೀದಿಗೆ ತಳ್ಳಿದೆ. ಈಗ ಆಂಧ್ರಪ್ರದೇಶ ಕೇಂದ್ರದ ಮೇಲೆ ಗೂಬೆ ಕೂರಿಸಲು ನೋಡುತ್ತಿದೆ. ಕೆಎಂಎಫ್ ನಂತಹ ಒಂದು ಸಂಸ್ಥೆ ಹತ್ತಿಪ್ಪತ್ತು ಕೋಟಿ ಬಂಡವಾಳದ ಮೂಲಕ ಮಾವಿನ ಹಣ್ಣಿನ ಪಲ್ಪ್ ತಯಾರಿಸಬಹುದು. ರೈತರಿಂದ ಸರ್ಕಾರ ಕೊಂಡು ಕೆಎಂಎಫ್ ನಂತಹ ಸಂಸ್ಥೆಗೆ ಮಾರಬಹುದು. ಆದರೆ ಖಾಸಗಿ ಕಾರ್ಪೊರೇಟ್ ಕಂಪನಿಗಳು ಈ ವ್ಯವಹಾರದ ನಿಯಂತ್ರಣ ಹೊಂದಿರುವಾಗ ಸರ್ಕಾರ ತಿರುಗಿಯೂ ನೋಡದು. ಇದು ಸ್ಪಷ್ಟ. ಖಾಸಗಿ ಬಂಡವಾಳ ಹೂಡಿಕೆಯನ್ನು ತನ್ನ ಪವಿತ್ರ ಧ್ಯೇಯವೆಂದು ಭಾವಿಸಿರುವ ಸರ್ಕಾರ ಆ ಕಂಪನಿ ರೈತರನ್ನು ಶೋಷಿಸುವಾಗ ರಕ್ಷಣೆಗೆ ಬಂದಿದ್ದುಂಟೆ? ಜೈನ್ ಇರಿಗೇಷನ್ ಸಂಸ್ಥೆ ವರ್ಷಕ್ಕೆ ಇನ್ನೂರ ಐವತ್ತು ಕೋಟಿಯಷ್ಟು ಮಾವು ಪೂರೈಸುವ ಒಪ್ಪಂದ ಕೊಕೊಕೋಲಾದೊಂದಿಗೆ ಮಾಡಿಕೊಂಡಿದೆ. ಇನ್ನು ತೋತಾಪುರಿ ಬೆಳೆವ ರೈತರು ಮಣ್ಣು ಮುಕ್ಕದೇ ಇರುತ್ತಾರೆಯೇ? ಗೆಳೆಯರೇ, ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳೊಂದಿಗೆ Gramaswarajya Media.